व्यासावनाशा श्रीषा पुनराशे हृद्या शुद्ध विद्याय्भाय नमो नम पूर्ण भाष्यम आदो नमस्तस्मि नमस्म पद्मनाभाक्योगिने ससीता कोशे गजपदे सीता दीनानीता नमस्म श्रीमंद ह्क्षे पूज्याय राघवेंद्राय सत्यधर्मरताय ಭಜತ ಕಲ್ಪವೃಕ್ಷಾ ನಮತಾಂ ಕಾಮಧೇನವೇ ಸುಷಮೇಂದ್ರ ಕರೋತ್ಥಂ ರಘವೇಂದ್ರ ಗುರು ಪ್ರಿಯತೀಂದ್ರ ಗುರು ವಂದೇ ಮೂಲರಮಾರ್ಚನೆ ರಥಂ ಸರ್ವೇಪಿ ಸುಖಿನ ಸನ್ತು ಸರ್ವೇ ಸನ್ ನಿರಾಮೇ ಭದ್ರ ಪಶ್ಯನ್ ಸರ್ವೇ ಸುಗುಣಚಾರಿಣ ಹಿಂದು ಹಂಸನಾಂಕ ಪರಮಾತ್ಮನ ಶ್ರೀಮನ್ಮಧ್ವಾಚಾರ್ಯರ ಶ್ರೀ ಪದ್ಮನಾಭತೀರ್ಥರ ಶ್ರೀನರಹರಿತೀರ್ಥರ ಶ್ರೀರಾಘವೇಂದ್ರಸ್ವಾಮಿಗಳವರ ಅವಿಚ್ಛಿನ್ನಿವ್ಯ ಭವ್ಯ ಪರಂಪರೆಗೆ ಇಂದು ಒಂದು ವಿಶೇಷವಾದ ಜಯ ಅನ್ನುವಂಥದ್ದು ಕರ್ನಾಟಕದ ಉಚ್ಚ ನ್ಯಾಯಾಲಯದಿಂದ ಇವತ್ತು ಲಭಿಸಿದೆ ನಮ್ಮ ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ಸಾಕ್ಷಾತ್ ಪರಂಪರೆಯಾದ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಪೂರ್ವ ಪೀಠಾಧಿಪತಿಗಳು ಶ್ರೀಮದ್ ಆಚಾರ್ಯರ ಸಾಕ್ಷಾತ್ ಸನ್ಯಸ್ತ ಶಿಷ್ಯರು ಆದಂತಹ ಶ್ರೀ ನರಹರಿತೀರ್ಥರ ಒಂದು ಮೂಲ ಮೃತ್ತಿಕಾ ವೃಂದಾವನದ ವಿಚಾರದಲ್ಲಿ ವಿಜಯ ಇಂದಿನ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ವೆಂಕಟಾಪುರ ಗ್ರಾಮದ ಹಂಪಿಯ ನಡುಗಡ್ಡೆಯಲ್ಲಿ ಏನು ವಿಜಯವಿಠಲ ದೇವಸ್ಥಾನದ ಸಮೀಪದಲ್ಲಿ ದೊಡ್ಡ ಬಂಡೆ ಮೇಲೆ ತೀರ್ಥರ ವೃಂದಾವನವಿದೆ ಆ ವೃಂದಾವನದ ವಿಚಾರದಲ್ಲಿ ಬಹುದಿನಗಳ ಬಹು ದಶಕಗಳ ವಿವಾದವನ್ನು ಪರಮಠದವರು ನಮ್ಮ ಮಠದ ಮೇಲೆ ಮಾಡಿದರು ನಮ್ಮ ಪರಮಗುರುಗಳಾದಂತಹ ಶ್ರೀ ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಿಂದಲೂ ಕೂಡ ಈ ವಿಚಾರವು ನ್ಯಾಯಾಲಯದಲ್ಲಿ ಸುದೀರ್ಘ ಅವಧಿಯಲ್ಲಿ ಅಲ್ಲಿ ವಿಚಾರಣೆಯು ನಡೀತಾ ಇತ್ತು ಅಂತಹ ಸುದೀರ್ಘ ಅವಧಾರಣೆ ವಿಚಾರಣೆಯ ಹಿನ್ನೆಲೆಯಲ್ಲಿ ಕೆಳಗಿನ ನ್ಯಾಯಾಲಯಗಳಲ್ಲಿ ಹೊಸಪೇಟೆಯ ನ್ಯಾಯಾಲಯಗಳಲ್ಲಿ ನಮ್ಮ ಮಠಕ್ಕೆ ಈ ತೀರ್ಪು ಅನಾನುಕೂಲವಾಗಿ ಬಂದಂತಹ ಸಂದರ್ಭದಲ್ಲಿ ಅದನ್ನು ಪ್ರಶ್ನಿಸಿ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸೆಕೆಂಡ್ ಅಪೀಲ್ ರೆಗ್ಯುಲರ್ ಸೆಕೆಂಡ್ ಅಪೀಲ್ ಆರ್ ಎಸ್ ಸಿಯನ್ನು ಹೂಡಲಾಗಿ ಈ ಆರ್ ಎಸ್ ಸಿಯು ಸಮಗ್ರವಾಗಿ ವಿಚಾರಣೆಯನ್ನು ಮಾಡಿ ಎಲ್ಲ ಕಾಗದ ಪತ್ರಗಳನ್ನು ದಾಖಲಾತಿಗಳನ್ನು ಮತ್ತು ಕೆಳಗಿನ ನ್ಯಾಯಾಲಯಗಳ ಎಲ್ಲ ಆದೇಶಗಳನ್ನು ಸಮಗ್ರವಾಗಿ ಪರಿಶೀಲಿಸಿ ಕೆಳಗಿನ ನ್ಯಾಯಾಲಯಗಳ ಆದೇಶವನ್ನು ಸಂಪೂರ್ಣವಾಗಿ ರದ್ದುಗೊಳಿಸಿ ಮತ್ತು ಅದರಲ್ಲಿ ತಾಂತ್ರಿಕವಾಗಿ ಮತ್ತು ನ್ಯಾಯಬದ್ಧವಾದ ದೋಷಗಳನ್ನು ಕೂಡ ಅದನ್ನು ಎತ್ತಿ ಹಿಡಿದು ಆ ಎರಡು ಆದೇಶಗಳನ್ನು ಕೆಳಗಿನ ನ್ಯಾಯಾಲಯದ ಎರಡು ಆದೇಶಗಳನ್ನು ಆದೇಶದ ತೀರ್ಪುಗಳನ್ನು ಎಲ್ಲವನ್ನು ಕೂಡ ರದ್ದುಪಡಿಸಿ ಉಚ್ಚ ನ್ಯಾಯಾಲಯವು ನಮ್ಮ ಈ ಯಾವ ರೆಗ್ಯುಲರ್ ಸೆಕೆಂಡ್ ಅಪೀಲನ್ನು ಪುರಸ್ಕರಿಸಿ ಇಂದು ಆ ಉತ್ತಮವಾದಂತಹ ತೀರ್ಪನ್ನು ನೀಡಿದೆ ಈ ವಿಚಾರದಲ್ಲಿ ಆರಾಧನೆ ನರಹರಿ ತೀರ್ಥರ ಆರಾಧನೆ ದೈನಂದಿನ ಪೂಜೆ ಮತ್ತಿತರ ವಿಚಾರಗಳನ್ನು ಒಳಗೊಂಡಂತಹ ಸುದೀರ್ಘ ವಿವಾದವು ಇಂದಿಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ರೆಗ್ಯುಲರ್ ಸೆಕೆಂಡ್ ಅಪೀಲ್ನಲ್ಲಿ ನಮ್ಮ ಶ್ರೀಮಠಕ್ಕೆ ಉತ್ತಮವಾದ ಆದೇಶ ಬರುವ ಮೂಲಕ ಇದು ಇತ್ಯರ್ಥವಾಗಿದೆ ಇದು ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಪೂರ್ವ ಗುರುಗಳಾದಂತಹ ನರಹರಿ ತೀರ್ಥರಿಗೆ ವಿಶೇಷವಾಗಿ ಸಲ್ಲಿಸಿರತಕ್ಕಂತಹ ಸೇವೆ ಅಂತ ನಾವು ಭಾವಿಸ್ತೇವೆ ಇದನ್ನು ನಾವು ಯಾವುದೇ ತರಹದ ಒಂದು ಇನ್ನೊಂದು ದೃಷ್ಟಿಯಿಂದವೋ ಅಥವಾ ಯಾರಿಗೋ ಒಂದು ನೋವಾಗುವ ದೃಷ್ಟಿಯಿಂದ ಈ ವಿಚಾರವನ್ನು ತಿಳಿಸಿಲ್ಲ ನಮ್ಮ ಶ್ರೀಮಠದ ಶಿಷ್ಯರು ಭಕ್ತರು ಇವರಿಗೆಲ್ಲರಿಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಮತ್ತು ನಮ್ಮ ಶ್ರೀಮಠಕ್ಕೆ ಸಂದಿದಂತಹ ಜಯ ಇದು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ಎಲ್ಲ ಪೂರ್ವ ಗುರುಗಳು ಮಠದ ಶಿಷ್ಯರಿಗೆ ಭಕ್ತರಿಗೆ ನೀಡಿರತಕ್ಕಂಥ ಇದು ಜಯ ಅಂತ ನಾವು ಇದು ಭಾವಿಸಿ ತಿಳಿಸ್ತಾ ಇದ್ದೇವೆ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ದಶಕಗಳಿಂದ ಇದಕ್ಕೆ ಎಲ್ಲ ರೀತಿಯಾಗಿ ಹೋರಾಟವನ್ನು ಮತ್ತು ನ್ಯಾಯಾಲಯಗಳಲ್ಲಿ ಅಹವಾಲುಗಳನ್ನು ಮಂಡಿಸುವ ಮೂಲಕ ನ್ಯಾಯವಾದಿಗಳು ಅಂದಿನ ದಿವಂಗತ ಕೃಷ್ಣ ಶಾಸ್ತ್ರಿಗಳು ದತ್ತಾತ್ರೇಯ ವಕೀಲರು ಬಳ್ಳಾರಿಯವರು ಅದೇ ರೀತಿಯಾಗಿ ನಮ್ಮ ಮಠದ ಪ್ರಮುಖ ಶಿಷ್ಯರಾದ ಡಾಣಾಪುರ್ ಕೃಷ್ಣಮೂರ್ತಿಗಳು ತಹಸೀಲ್ದಾರ್ ಮೂರ್ತಿಗಳು ಮತ್ತು ಬಳ್ಳಾರಿಯ ನ್ಯಾಯವಾದಿಗಳಾಗಿರ್ತಕ್ಕಂತಹ ಹಿರಿಯ ನ್ಯಾಯವಾದಿಗಳಾದ ಬಿಸಿಲಹಳ್ಳಿ ರಾಮಮೂರ್ತಿ ಅವರು ಅದೇ ರೀತಿಯಾಗಿ ಡಾಣಾಪುರ್ ಕೃಷ್ಣಮೂರ್ತಿಗಳು ಇವರೆಲ್ಲರೂ ಕೂಡ ಇದಕ್ಕೆ ಆ ಕಾಲದಲ್ಲಿ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಮತ್ತು ನಮ್ಮ ಮಠದ ಹಿಂದಿನ ಸರ್ವಾಧಿಕಾರಿಗಳಾಗಿದ್ದಂತಹ ರಾಜ ಕೃಷ್ಣಾಚಾರ್ಯರು ಅದೇ ರೀತಿಯಾಗಿ ವಿದ್ವಾಂಸರಾದ ರಾಜ ಗಿರಿಯಾಚಾರ್ಯರು ಮತ್ತು ರಾಜಗೋಪಾಲಾಚಾರ್ಯರು ಮತ್ತು ನಮ್ಮ ಗುರುಗಳ ಆಪ್ತ ಕಾರ್ಯದರ್ಶಿಗಳಾಗಿದ್ದಂತಹ ಶ್ರೀಮೇಂದ್ರಾಚಾರ್ಯರೇ ಮೊದಲಾದಂತಹ ಎಲ್ಲರೂ ಕೂಡ ಇದಕ್ಕೆ ವಿಶೇಷವಾಗಿ ಪರಿಶ್ರಮವನ್ನು ಪಟ್ಟಿದ್ದಾರೆ ಮತ್ತು ಬೆಂಗಳೂರು ಮಹಾನಗರದಲ್ಲಿ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂತಹ ಪ್ರಬಲಿಂದ ನಾವದಿಗೆಯವರು ಮತ್ತು ದಿವಂಗತ ಸುಮನ್ ಕೆ ಸುಮನ್ ಅಂತಹ ಅಡ್ವೊಕೇಟ್ ಅವರು ಅದೇ ರೀತಿಯಾಗಿ ಹರಿಗರು ಮತ್ತು ಮಣಿರಾಜ್ ಕಶ್ಯಪ್ ಅವರು ಮತ್ತು ನಮ್ಮ ಮಠದ ಪ್ರಮುಖ ಶಿಕ್ಷರಾದಂತಹ ಅನೇಕ ನಿವೃತ್ತ ನ್ಯಾಯವಾದಿಗಳು ನ್ಯಾಯಾಲಯ ನ್ಯಾಯ ನ್ಯಾಯಾಧೀಶರುಗಳು ಅದೇ ರೀತಿಯಾಗಿ ನಮ್ಮ ನ್ಯಾಯವಾದಿ ನ್ಯಾಯಾಧೀಶರಾಗಿದ್ದಂತಹ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದಂತಹ ಶ್ರೀಧರ್ ರಾಯರು ಮತ್ತು ಹಿರಿಯ ನ್ಯಾಯವಾದಿಗಳಾಗಿರತಕ್ಕಂತಹ ನಾಗೇಶ್ ಅವರು ಅಡ್ವೊಕೇಟ್ ಅವರು ಮಣಿರಾಜ್ ಕಶ್ಯಪ್ ಅವರು ಚಿರಂಜೀವಿ ವಾದೀಂದ್ರಾಚಾರ್ಯ ಪೌರ ಪಟರ್ನಿ ಹೋಲ್ಡರ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಜೊತೆಯಲ್ಲಿ ಬಳ್ಳಾರಿಯ ನ್ಯಾಯವಾದಿಗಳು ನಮ್ಮ ಮಠದ ಶಿಷ್ಯರಾದಂತಹ ಡಾಣಾಪುರ್ ಶ್ರೀನಿವಾಸ್ ಅವರು ವಿಜಯೀಂದ್ರ ಮತ್ತು ಮೋಹಿತ್ ಇನ್ನಿತರ ಎಲ್ಲ ಮಠದ ಶಿಷ್ಯರು ಕೂಡ ಒಕ್ಕರಳಿನಿಂದ ತನುಮನ ಧನಗಳಿಂದ ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡಿ ಈ ವಿಜಯಕ್ಕೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ನ್ಯಾಯಾಲಯವನ್ನು ಮತ್ತು ನ್ಯಾಯಾಲಯದ ತೀರ್ಪನ್ನು ನಾವು ಗೌರವಿಸಿ ಈ ತೀರ್ಪನ್ನು ಮಠದ ವಿಜಯವನ್ನಾಗಿ ಗುರುರಾಜರಿಗೆ ನಿಮ್ಮೆಲ್ಲ ಭಕ್ತರ ಮಠದ ಭಕ್ತರ ಪರವಾಗಿ ನಾವು ಸಲ್ಲಿಸ್ತಾ ಇದ್ದೇವೆ ಇನ್ನು ಮುಂದೆ ಈ ಯಾವ ಆರಾಧನಾ ತೀರ್ಥರ ಆರಾಧನಾ ವಿಷಯದಲ್ಲಿ ಮತ್ತು ಜಮೀನಿನ ವಿಷಯದಲ್ಲಿ ಮತ್ತಿತರ ವಿಷಯ ದೈನಂದಿನ ಪೂಜಾ ವಿಷಯಗಳಲ್ಲಿ ಈ ಹಿಂದೆ ಇದ್ದಂತಹ ಯಾವುದೇ ತರಹದ ನಿರ್ಬಂಧ ಇಂಜೆನ್ಷನ್ ಪ್ರತಿಬಂಧಕ ಯಾವುದು ಕೂಡ ಇಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಶ್ರೀಮಠದ ಶಿಷ್ಯರುಗಳಿಗೆ ನಾವು ತಿಳಿಸ್ತಾ ಇದ್ದೇವೆ ಶುಭಮಸ್ತು